ಅಭ್ಯಾಸ ಮಾಡುತ್ತಿರುವ ವಚನ ಸಾಹಿತ್ಯ ರಕ್ಷಕ ವೀರ ಮಡಿವಾಳ ದೇವರ ಜಯಂತಿ ಕಾರ್ಯಕ್ರಮದ ಬಾಲ್ಯ ಅಧ್ಯಕ್ಷರೇ ಜನಪ್ರತಿನಿಧಿಗಳೇ ಹಾಗೂ ಇಲ್ಲಿ ಉಪಸ್ಥಿತಿರುವ ಶರಣಿ ಸರ್ವರಿಗೂ ವಚನ ಸಾಹಿತ್ಯ ರಕ್ಷಕ ವೀರರಣಾಚಾರಿ ಮಡಿವಾಳ ದೇವರ ಜಯಂತಿಯ ಶುಭಾಶಯಗಳು ಹಾಗೂ ಶರಣೋ ಶರಣಾರ್ಥಿ ಶರಣದಲ್ಲಿ ವಿಭಿನ್ನ ಶರಣರಾಗಿರುವ ಶ್ರೀ ಮಡಿವಾಳ ಮಾಚಿದೇವ ಶರಣ ಧರ್ಮ ಮತ್ತು ವಚನ ಸಾಹಿತ್ಯದ ರಕ್ಷಕರಾಗಿದ್ದಾರೆ ಇನ್ನು ನಾವುಗಳು ವಚನ ಸಾಹಿತ್ಯವನ್ನು ಓದುತ್ತಿದ್ದೇವೆ ಎಂದರೆ ಚನ್ನ ಬಸವಣ್ಣ ಅಕ್ಕ ನಾಗಮ್ಮ ಕಿನ್ನರಿ ಬೋಮಯ್ಯ ಮೊದಲಾದ ಶರಣರು ಕಾರ್ಮಿಕಾರರಾಗಿದ್ದಾರೆ ಇವರೆಲ್ಲರಿಗೂ ರಕ್ಷಾ ಕವಚವಾಗಿ ಕೆಲಸ ಮಾಡಿದವರು ಬಾಕಿ ದೇವರು ಇದಕ್ಕಾಗಿ ಇವರನ್ನು ವಚನ ಸಾಹಿತ್ಯದ ರಕ್ಷಕರಾಗಿ ವಚನ ಸಾಹಿತ್ಯದ ರಕ್ಷಕರೆಂದು ಕರೆಯುತ್ತಾರೆ ಆಗಿರುತ್ತದೆ ಇವರ ತಂದೆ ಹೆಸರು ಪರ್ವತಯ್ಯ ಮತ್ತು ತಾಯಿ ಹೆಸರು ಸುದ್ದಾನವ ಎಂದಾಗಿ ಎಂದಾಗಿತ್ತು ಬಸವಣ್ಣ ಮತ್ತು ಅನುಭವ ಮಂಟಪದ ಕೀರ್ತಿಯನ್ನು ಕೇಳಿ ದೇವರ ಬಸವ ಕಲ್ಯಾಣದವರೆಗೆ ನಡೆದುಕೊಂಡೇ ಬಂದು ಬಸವಣ್ಣ ಸಂತೋಷ ಪಡುತ್ತಾರೆ ವಿಚಾರ ರಾಜ್ಯ ಬಂದು ಕ್ಷಮೆ ಕೇಳುವುದರೊಂದಿಗೆ ಅನಸತನ ಮೇಲಲ್ಲ ಅನಸತನ ಕೀರಲ್ಲ ಎಂಬುದನ್ನೇ ತನ್ನ ಸತ್ಯ ಶುದ್ಧ ಕಾಯಕದಿಂದ ಸಾಧಿಸಿ ತೋರಿಸಿದ್ದಾರೆ ಕಲಿತೀರಪ್ಪ ಭಚನಾಟಕದಲ್ಲಿ ಏಳುರ ಒಂಬತ್ತು ವಚನಗಳನ್ನು ಬರೆದಿದ್ದಾರೆ ಚಿಕ್ಕೆ ಜಿಕ್ಕೆ ಜಿಗಿದಾಟವೆ ಸಿಹನಮುಂಡೆ ಜಿಕ್ಕೆ ಜಿಗಿದಾಟವೆ Here